ನಾನು Abimaan ಮತ್ತು Orbix ಬಳಸುತ್ತಿದ್ದೇನೆ ಮತ್ತು ಸಸ್ಯಗಳು ಚೆನ್ನಾಗಿ ಬೆಳೆದಿವೆ. ಇಳುವರಿ ಹೆಚ್ಚಳವಾಗಿದೆ. ಒಂದು ತಿಂಗಳಿನಿಂದ ಈ ಗೊಬ್ಬರವನ್ನು ಬಳಸಿದ ನಂತರ, ಎಲ್ಲಾ ಮರಗಳು ಹಚ್ಚ ಹಸಿರಾಗಿ, ತಾಜಾ ಚಿಗುರುಗಳೊಂದಿಗೆ ಅದ್ಭುತವಾಗಿ ಕಾಣುತ್ತಿವೆ. ನಾನು ಸತ್ಯವನ್ನು ಹೇಳುತ್ತಿದ್ದೇನೆ, APKS Organicsನ ರಸಗೊಬ್ಬರಗಳು ನಿಜವಾಗಿಯೂ ಅದ್ಭುತವಾಗಿವೆ. ಎಲ್ಲರೂ ಅವುಗಳನ್ನು ಖರೀದಿಸಿ ಬಳಸಬೇಕು. ನಮಸ್ಕಾರ, ನನ್ನ ಹೆಸರು ಕೆ.ಟಿ. ರಾಜಶೇಖರನ್ ಮತ್ತು ನಾನು ತಿರುವರೂರಿನಲ್ಲಿ ವಾಸಿಸುತ್ತಿದ್ದೇನೆ. ನಾನು ಸರ್ಕಾರಿ ಶಾಲಾ ಶಿಕ್ಷಕ. ನಾನು ಯಾವಾಗಲೂ ಕೃಷಿಯಲ್ಲಿ ತುಂಬಾ ಆಸಕ್ತಿ ಹೊಂದಿದ್ದೇನೆ. ಮೊದಲಿಗೆ, ನಾನು ಕೇವಲ 5 ಬಾಳೆ ಮರಗಳನ್ನು ನೆಟ್ಟಿದ್ದೇನೆ. ನಂತರ ಅದು 5ರಿಂದ 10, 10ರಿಂದ 20 ಮತ್ತು ಈಗ ನಾನು 25 ಬೆಳೆಯುತ್ತಿದ್ದೇನೆ. ಒಂದು ಕಡೆ, ನನ್ನಲ್ಲಿ ಶ್ರೀಗಂಧ ಮತ್ತು ತೇಗದ ಮರಗಳಿವೆ. ಮತ್ತೊಂದೆಡೆ, ನನ್ನಲ್ಲಿ ಪೇರಲ, ದಾಳಿಂಬೆ ಮತ್ತು ಹಲವಾರು ಇತರ ಪ್ರಭೇದಗಳಂತಹ ಅನೇಕ ಹಣ್ಣಿನ ಮರಗಳಿವೆ. ನಾನು ಅವುಗಳನ್ನು ನೆಟ್ಟಿಲ್ಲ. ಅವುಗಳನ್ನು ಸರಿಯಾಗಿ ರಕ್ಷಿಸುವುದು ಮತ್ತು ಬೆಳೆಸುವುದು ಹೇಗೆ ಎಂದು ನಾನು ಕಲಿತಿದ್ದೇನೆ. ಆಗ ನಾನು ಫೇಸ್ಬುಕ್ನಲ್ಲಿ APKS ಸಾವಯವ ಗೊಬ್ಬರಗಳನ್ನು ನೋಡಿದೆ ಮತ್ತು ಆಸಕ್ತಿ ಬೆಳೆಯಿತು. ನಾನು ಕರೆ ಮಾಡಿ ವಿಚಾರಿಸಿದೆ. ಅವರು ಬೇರಿನ ಬೆಳವಣಿಗೆಗೆ ಮತ್ತು ರೋಗಗಳನ್ನು ತಡೆಗಟ್ಟಲು Abimaan ಅನ್ನು ಬಳಸಲು ಸೂಚಿಸಿದರು. ನಾನು ಅದನ್ನು ಖರೀದಿಸಿ ಬಳಸಿದೆ. ಹೊಸ ಚಿಗುರುಗಳು ಸುಂದರವಾಗಿ ಬೆಳೆದವು ಮತ್ತು ಎಲೆಗಳು ನನ್ನ ಎತ್ತರಕ್ಕೆ ಬಾಗಿದವು. ನಂತರ ಅವರು Orbix ಅನ್ನು ಶಿಫಾರಸು ಮಾಡಿದರು ಮತ್ತು ಅದನ್ನು ಬಳಸಿದ ನಂತರ ಕಾಂಡದ ಬೆಳವಣಿಗೆ ಅತ್ಯುತ್ತಮವಾಯಿತು. ನನಗೆ ನಿಜವಾಗಿಯೂ ಆಶ್ಚರ್ಯವಾಯಿತು. ಅವರು ನನಗೆ ಅನೇಕ ಉಪಯುಕ್ತ ಸಲಹೆಗಳನ್ನು ಸಹ ನೀಡಿದರು. ನಾನು ಸ್ವಲ್ಪ ಅನುಮಾನದಿಂದ ಉತ್ಪನ್ನಗಳನ್ನು ಖರೀದಿಸಿದೆ, ಆದರೆ ಈಗ ನಾನು ಸುಧಾರಣೆಯನ್ನು ಸ್ಪಷ್ಟವಾಗಿ ನೋಡಬಲ್ಲೆ. ಈ ಸಾವಯವ ಗೊಬ್ಬರವು ನಿಜವಾಗಿಯೂ ಕೆಲಸ ಮಾಡುತ್ತದೆಯೇ ಎಂದು ಕೇಳಲು ಜನರು ಈಗ ನನ್ನ ಸ್ಥಳಕ್ಕೆ ಬರುತ್ತಿದ್ದಾರೆ. ನನಗೆ ತುಂಬಾ ಆಶ್ಚರ್ಯ ಮತ್ತು ಸಂತೋಷವಾಗಿದೆ. ಪ್ರತಿಯೊಬ್ಬರೂ ರಾಸಾಯನಿಕ ಗೊಬ್ಬರಗಳನ್ನು ಮರೆತು ಈ ರೀತಿಯ ಸಾವಯವ ಗೊಬ್ಬರಗಳಿಗೆ ಬದಲಾಯಿಸಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ, ನಾನು APKS ಸಾವಯವ ಗೊಬ್ಬರಗಳನ್ನು ಬಳಸಲು ಬಲವಾಗಿ ಶಿಫಾರಸು ಮಾಡುತ್ತೇನೆ. ಅವರು ತೆಂಗಿನ ಮರಗಳಿಗೆ ಅನೇಕ ಸಲಹೆಗಳನ್ನು ಸಹ ನೀಡಿದರು. ಅದನ್ನು ನಾನು ಇನ್ನು ಮುಂದೆ ಅನುಸರಿಸುತ್ತೇನೆ. ನನ್ನ ತೋಟದಲ್ಲಿ ಅನೇಕ ಸಸ್ಯಗಳು ಮತ್ತು ಮರಗಳಿವೆ. ನಾನು Abimaan ಮತ್ತು Orbix ಅನ್ನು ಎಲ್ಲದಕ್ಕೂ ಬಳಸಿದ್ದೇನೆ. ಎಲ್ಲಾ ಸಸ್ಯಗಳು ತುಂಬಾ ಚೆನ್ನಾಗಿ ಬೆಳೆದಿವೆ. ಮೊದಲು, ಅನೇಕ ಸಸ್ಯಗಳು ಒಣಗುತ್ತಿದ್ದವು, ಆದರೆ ಈಗ ಎಲ್ಲವೂ ತಾಜಾ ಮತ್ತು ಹಸಿರಾಗಿ ಕಾಣುತ್ತವೆ. ಇಲ್ಲಿಯವರೆಗೆ, ನಾನು ಈ ಸಸ್ಯಗಳಿಗೆ ಬೇರೆ ಯಾವುದೇ ಗೊಬ್ಬರವನ್ನು ಬಳಸಿಲ್ಲ. APKS ಆರ್ಗ್ಯಾನಿಕ್ನಿಂದ Abimaan ಮತ್ತು Orbix ಮಾತ್ರ. ನೀವೆಲ್ಲರೂ ಸಹ ಅವುಗಳನ್ನು ಖರೀದಿಸಿ ಬಳಸಬೇಕು. ತರಕಾರಿಗಳು ಗೊಂಚಲುಗಳಲ್ಲಿ ಬಿಡುತ್ತವೆ, ಗಾತ್ರದಲ್ಲಿ ದೊಡ್ಡದಾಗಿ ಮತ್ತು ತುಂಬಾ ರುಚಿಕರವಾಗಿವೆ. ಪ್ರತಿಯೊಬ್ಬರೂ ಇದನ್ನು ಬಳಸಬೇಕು ಮತ್ತು ಇದರ ಲಾಭ ಪಡೆಯಬೇಕು.